ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಇಂತಹ ಒಂದು ವಿಚಾರದ ಬಗ್ಗೆ ಮಾತನಾಡುವ ಸ್ಥಿತಿ ಬಂತಲ್ಲ ಅನ್ನುವ ದುಃಖ ನನಗಿದೆ. ಅದು ಶಿವಮೊಗ್ಗಕ್ಕೆ ಸಂಬಂಧಪಟ್ಟಿದ್ದು. ಶಿವಮೊಗ್ಗದ ಹರ್ಷ ಎನ್ನುವ ಇಪ್ಪತ್ತೇಳು ವರ್ಷದ ಯುವಕನ ಹತ್ಯೆ ಪ್ರಕರಣ ಇದು ನಡೆಯಬಾರದಿತ್ತು. ಆತನನ್ನು ಯಾರು ಹತ್ಯೆ ಮಾಡಿದ್ದಾರೋ ಅವರಿಗೆ ಶಿಕ್ಷೆಯಾಗಲೇಬೇಕು. ಆದರೆ ಸಮಸ್ಯೆ ಅಲ್ಲಿಗೆ ಮುಗಿಯುವುದಿಲ್ಲ. ಹಿಂಸೆ ಯಾವತ್ತೂ ಕೂಡ ಇನ್ನಷ್ಟು ಹಿಂಸೆಯನ್ನು ಪ್ರಚೋದಿಸ್ತಾ ಹೋಗುತ್ತೆ. ಹಿಂಸೆ ಎಂದಿದ್ದರೂ ಹಾಗೆ, ಅದೊಂದು ಸರಪಳಿ ಇದ್ದ ಹಾಗೆ. ಕ್ರಿಯೆ, ಪ್ರತಿಕ್ರಿಯೆ, ಮತ್ತೆ ಪ್ರತಿಕ್ರಿಯೆ, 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 ಅಲ್ಟಿಮೇಟ್ಲಿ ಸಾವು, ಸಾವು, ರಕ್ತಪಾತ. ಸಾವು ಮತ್ತು ರಕ್ತಪಾತ ಯಾವುದೇ ಸಮಸ್ಯೆಗೆ ಪರಿಹಾರ ಅಲ್ಲ. ಆದರೆ ಯಾಕೆ ಇವತ್ತಿನ ಯುವಕರಿಗೆ ಹಿಂಸಾಚಾರವೇ ಪರಮ ಅನ್ನಿಸತೊಡಗಿದೆ? ಯಾಕೆ ಹತ್ಯೆಯಂಥ ಕೆಲಸಕ್ಕೆ ಅವರು ಕೈ ಹಾಕ್ತಾರೆ? ಇದಕ್ಕೆ ಪ್ರಚೋದನೆ ನೀಡುವವರು ಯಾರು? ಇಂತಹ ಘಟನೆಗೆ ಪ್ರಚೋದನೆ ನೀಡುವ ಜನ ಯಾವತ್ತೂ ಕೂಡ ಮುನ್ನೆಲೆಗೆ ಬರೋದಿಲ್ಲ. ಅವರು ಹಿಂದೆ ನಿಂತಿರ್ತಾರೆ, ಹಿಂದೆ ನಿಂತು ಆಟ ಆಡಿಸ್ತಿರ್ತಾರೆ. ತಮ್ಮ ಲಾಭಕ್ಕಾಗಿ, ರಾಜಕೀಯ ಲಾಭಕ್ಕಾಗಿ ಈ ಹರ್ಷನಂತಹ ಯುವಕನನ್ನು ಬಲಿ ಕೊಡ್ತಾ ಇರ್ತಾರೆ. ಇದು ಯುವಕರಿಗೆ ಅರ್ಥ ಆಗಬೇಕು, ಆದರೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಅವಳ ಅವರ ಒಳಗಡೆ ಒಂದು ಅಫೀಮನ್ನು ತುಂಬಲಾಗುತ್ತೆ. ಅದು ಧಾರ್ಮಿಕ ಅಫೀಮು. ಅದು ಕೇವಲ ಹಿಂದೂಗಳು ಮುಸ್ಲಿಮರು ಅಂತಲ್ಲ, ಎಲ್ಲ ಧರ್ಮಗಳ ಅನುಯಾಯಿಗಳಲ್ಲಿ ಇಂತಹ ಜನ ಇರ್ತಾರೆ. ಅವರು ತಮ್ಮ ಧರ್ಮವೇ ಪರಮ, ಧರ್ಮವೇ ಶ್ರೇಷ್ಠ ಅನ್ನುವ ನಂಬಿಕೆಯನ್ನು ತುಂಬುತ್ತಿರ್ತಾರೆ. ಯಾವತ್ತೂ ಕೂಡ ಧರ್ಮ ಎರಡು ಅಲಗಿನ ಕತ್ತಿ ಹಾಗೆ ಕೆಲಸ ಮಾಡ್ತಿರುತ್ತೆ. ಅದು ಒಂದೆಡೆಗೆ ಒಗ್ಗೂಡಿಸ್ತಾ ಇನ್ನೊಂದೆಡೆ ಡಿವೈಡ್ ಮಾಡ್ತಾ ಹೋಗುತ್ತೆ ಧರ್ಮ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂದ ತಕ್ಷಣ ಕ್ರಿಶ್ಚಿಯನ್ರು ಮುಸ್ಲಿಮರು ನಮ್ಮವರಲ್ಲ. ನಾನು ಕಟ್ಟಾ ಮುಸ್ಲಿಂ ಅಂದ ತಕ್ಷಣ ಹಿಂದೂಗಳು ಕ್ರಿಶ್ಚಿಯನ್ರು ನಮ್ಮವರಲ್ಲ. ನಾನು ಕಟ್ಟಾ ಕ್ರಿಶ್ಚಿಯನ್ ಅಂದ ತಕ್ಷಣ ಹಿಂದೂ ಮುಸ್ಲಿಂ ನಮ್ಮವರಲ್ಲ. ಈ ನಮ್ಮವರಲ್ಲ ಅನ್ನುವುದು ಇದು ಮೊದಲ ಹೆಜ್ಜೆ. ಈ ನಮ್ಮವರಲ್ಲದವರನ್ನು ಏನು ಮಾಡಬೇಕು?
ಈ ನಮ್ಮವರಲ್ಲದವರನ್ನು ಅವರ ಮೇಲೆ ಮೊದಲ ಹಂತವಾಗಿ ದ್ವೇಷವನ್ನು ಬೆಳೆಸ್ಕೊತಾ ಹೋಗುದು. ಧಾರ್ಮಿಕ ಭಿನ್ನಾಭಿಪ್ರಾಯದಿಂದಾಗಿ ಹುಟ್ಟುವ ದ್ವೇಷ ಅದು. ಈ ಧರ್ಮದ ಅಫೀಮು ಯಾರು ಸೇವಿಸಿರ್ತಾರೆ ಅವರು ಹತ್ಯೆಯಂಥ ಕೆಲಸಕ್ಕೆ ಕೈ ಹಾಕ್ತಾರೆ. ಶಿವಮೊಗ್ಗದಲ್ಲಿ ಈ ಘಟನೆ ನಿನ್ನೆ ನಡೆದ ಮೇಲೆ ತುಂಗೆ ನದಿಯಲ್ಲಿ ಬಹಳಷ್ಟು ನೀರು ಹರಿದಿದೆ. ಶಿವಮೊಗ್ಗ ಒಂದು ರೀತಿಯಲ್ಲಿ ಹೊತ್ತಿ ಉರಿತಾ ಇದೆ. ಸಮಾಜವಾದಿಗಳ ನೆಲ ಶಿವಮೊಗ್ಗ. ಹಲವು ಚಳವಳಿಗಳು ಅಲ್ಲಿ ಹುಟ್ಟಿದವು. ಅಂತಹ ನೆಲದಲ್ಲಿ ಈಗ ರಕ್ತಪಾತ ನಡೀತು. ಹಲವರ ಅಂಗಡಿಗಳಿಗೆ, ವಾಹನಗಳಿಗೆ ಬೆಂಕಿ ಹಚ್ಚಲಾಗಿದೆ. ಬೆಂಕಿ ಹಚ್ಚಿ ಹಲವರ ಬದುಕು ಬೀದಿಗೆ ಬಿದ್ದಿದೆ. ನಾಳೆ ಏನು ಎಂಬ ಪ್ರಶ್ನೆಗೆ ಅವರ ಬಳಿ ಉತ್ತರ ಇಲ್ಲ. ಉಣ್ಣುತ್ತಿರುವ ಅನ್ನವನ್ನು ಕಸಿದುಕೊಳ್ಳಲಾಗ್ತಾ ಇದೆ, ಕುಡಿಯುತ್ತಿರುವ ನೀರನ್ನು ಕಸಿದುಕೊಳ್ಳಲಾಗ್ತಾ ಇದೆ, ಬೀದಿಗೆ ಬಿದ್ದಿದ್ದಾರೆ. ಇನ್ನೊಂದೆಡೆ ಹಿಂಸಾಚಾರ ಭುಗಿಲೆದ್ದಿದೆ. ಮತ್ತೊಂದೆಡೆ ರಾಜಕಾರಣಿಗಳು ಇದರ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಇಳಿದಿದ್ದಾರೆ ಅಖಾಡಕ್ಕೆ. ಬೇರೆ ಬೇರೆ ರೀತಿಯ ರಾಜಕೀಯ ಹೇಳಿಕೆಗಳನ್ನು ನೀಡ್ತಾ ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸ್ತಾ ಇದ್ದಾರೆ. ಮತ್ತೊಂದೆಡೆ ಮಾಧ್ಯಮ ಕೂಡ ಇಂತಹ ಕೆಲಸವನ್ನು ಮಾಡ್ತಾ ಇದೆ. ಹಿಂಸೆ ಎಲ್ಲಿ ಹುಟ್ಟುತ್ತೋ ಆಗ ಅಹಿಂಸೆಯ ಮಾತನಾಡಬೇಕು. ಅವರ ಮನಸ್ಸಿನ ಒಳಗ ಅಹಿಂಸೆ ಯಾಕೆ ಮುಖ್ಯ ಅನ್ನೋದನ್ನು ಹೇಳಬೇಕು. ನಮ್ಮೆಲ್ಲರ ಭಿನ್ನಾಭಿಪ್ರಾಯವನ್ನು ಹಿಂಸೆಯ ಮೂಲಕ, ಹತ್ಯೆಯ ಮೂಲಕ ತೀರಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ನಮಗೆ ಹಲವರ ಜೊತೆ ಭಿನ್ನಾಭಿಪ್ರಾಯ ಇರ್ತವೆ, ವ್ಯತ್ಯಾಸಗಳಿರ್ತವೆ, ಜಗಳಗಳಿರ್ತವೆ, ಎಲ್ಲದೂ ಇರ್ತದೆ. ಇದೆಲ್ಲ ಬದುಕಿನ ಭಾಗ. ಅದಕ್ಕೆ ಉತ್ತರ ಹತ್ಯೆಯಲ್ಲ. ಅಂತಹ ಒಂದು ಜವಾಬ್ದಾರಿ ಮಾಧ್ಯಮಕ್ಕೆ ಬೇಕು, ಅಂತಹ ಒಂದು ಜವಾಬ್ದಾರಿ ರಾಜಕಾರಣಿಗಳಿಗೆ ಬೇಕು. ಈ ಘಟನೆಯ ನಂತರ ಬಂದ ಬೇರೆ ಬೇರೆ ಹೇಳಿಕೆಗಳನ್ನು ಗಮನಿಸ್ತಾ ಹೋಗಿ. ನಿನ್ನೆ ಈ ಘಟನೆ ನಡೆದ ತಕ್ಷಣ ಇವತ್ತು ಸನ್ಮಾನ್ಯ ಗೌರವಾನ್ವಿತ ಸಚಿವರಾಗಿರುವ ಈಶ್ವರಪ್ಪನವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆಯಲ್ಲಿ ಅವರು ಆ ಮುಸ್ಲಿಂ ಗುಂಡಾಗಳು ಅಂತೇಳೇ ಬಿಡ್ತಾರೆ. ಅವ್ರದ್ದೇ ಸರ್ಕಾರ ಇದೆ, ತನಿಖೆ ನಡೆದಿದೆ, ಇಬ್ಬರನ್ನು ಬಂಧಿಸಲಾಗಿದೆ ಅಲ್ವಾ? ಹಳೆಯ ದ್ವೇಷಕ್ಕಾಗಿ ಈ ಘಟನೆ ನಡೆದಿದೆ ಅನ್ನುವ ಮಾತನ್ನು ಪೊಲೀಸರು ಹೇಳ್ತಾರೆ. ಹಳೆಯ ದ್ವೇಷ ಅಂದರೆ ಯಾವುದು? ಅದು ಧಾರ್ಮಿಕ ದ್ವೇಷವೇ, ವ್ಯಾವಹಾರಿಕ ದ್ವೇಷವೇ? ಯಾವ ದ್ವೇಷ ಅನ್ನೋದನ್ನು ಪೊಲೀಸರು ಸ್ಪಷ್ಟಪಡಿಸಲಿಲ್ಲ. ಅವರು ಹೇಳುವವರೆಗಾದರೂ ಸುಮ್ಮನಿರಬೇಕಲ್ಲ ಜವಾಬ್ದಾರಿ ಸ್ಥಾನದಲ್ಲಿರುವವರು.
ಬೆಳಗ್ಗೆನೇ ಅವ್ರು ಹೇಳಿಕೆ ಕೊಡ್ತಾರೆ, ಮುಸ್ಲಿಂ ಗುಂಡಾಗಳು ಅಂತ ಬಳಸ್ತಾರೆ. ಜವಾಬ್ದಾರಿಯುತ ಸಚಿವರು ಆಡುವ ಮಾತಲ್ಲ ಇದು. ಇದರಿಂದ ಇನ್ನಷ್ಟು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗುತ್ತದೆ ಅನ್ನುವ ಅರಿವು ಸಚಿವ ಈಶ್ವರಪ್ಪನವರಿಗಿಲ್ವಾ? ಅಥವಾ ಇನ್ನಷ್ಟು ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಗಲಿ ಅನ್ನೋದನ್ನೇ ಈಶ್ವರಪ್ಪ ಬಯಸ್ತಾರ? ಅದು ಸಂವಿಧಾನ ವಿರೋಧಿ ಅಲ್ವಾ? ಈ ಪ್ರಶ್ನೆಗಳಿಗೆ ಅವರು ಉತ್ತರ ನೀಡಬೇಕು. ಅಷ್ಟೇ ಅಲ್ಲ, ಅವರು ಅಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ, ಇನ್ನೊಂದು ಕಡೆ ಉದ್ವಿಗ್ನತೆ ಹೆಚ್ಚುವಂಥ ಮಾತನ್ನು ಸಚಿವರಾಡ್ತಾರೆ. ಪೊಲೀಸರು ಇದರಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ, ಇಬ್ಬರನ್ನು ಬಂಧಿಸಿದ್ದಾರೆ. ಯಾರು ತಪ್ಪಿತಸ್ಥರೋ ಅವರ ಬಂಧನ ಆಗ್ತಾದ್ಮೇಲೆ ಅವರು ಬೇಗ ಕಾನೂನು ಕ್ರಮ ಕೈಗೊಳ್ತಾರೆ. ಈ ಸಂದರ್ಭದಲ್ಲಿ ಈ ಎರಡು ಸಮಾಜಗಳ ನಡುವೆ ಇಡೀ ಸಮಾಜದಲ್ಲಿ ಒಗ್ಗಟ್ಟು ಮೂಡಿಸುವ ಕೆಲಸವನ್ನು ಸಚಿವರು ಮಾಡಬೇಕು, ಒಡೆಯುವ ಕೆಲಸವನ್ನು ಮಾಡಬೇಕು. ಈಶ್ವರಪ್ಪನವರು ಒಡೆಯುವ ಕೆಲಸವನ್ನು ಮಾಡ್ತಾರೆ. ಇತಿಹಾಸ ಅವರನ್ನು ಎಂದೂ ಕ್ಷಮಿಸಲಾರದು. ಅವರ ಈ ಧರ್ಮ ಕಾರಣ, ಅವರ ಈ ಮುಸ್ಲಿಂ ದ್ವೇಷ ಅವರಿಗೂ ಒಳ್ಳೆಯದಲ್ಲ, ದೇಶಕ್ಕೂ ಒಳ್ಳೆಯದಲ್ಲ. ಇಷ್ಟು ತ್ವರಿತಗತಿಯಾಗಿ ಪೊಲೀಸರು ಕೆಲಸ ಮಾಡಿದರು. ಕೇಂದ್ರ ಸಚಿವೆ ಕುಮಾರಿ ಕರಂದ್ಲಾಜೆಯವರು ಒಂದು ಪತ್ರವನ್ನು ಬರೀತಾರೆ ಮುಖ್ಯಮಂತ್ರಿಗಳಿಗೆ, ಇದನ್ನು ಎನ್ ಐಗೆ ಒಪ್ಪಿಸಿಬಿಡಿ, ಇದು ಷಡ್ಯಂತ್ರ. ಶೋಭಾ ಕರಂದ್ಲಾಜೆ ಅವರಿಗೆ ಇದು ಷಡ್ಯಂತ್ರ ಅಂತ ಹೇಳಿದವರು ಯಾರು? ಅವ್ರಿಗೆ ಎಲ್ಲಿಂದ ಮಾಹಿತಿ ಬಂತು? ಅವ್ರು ಬಹಿರಂಗಪಡಿಸ್ಬೇಕು. ನೀವು ರಾಜ್ಯ ಪೊಲೀಸರು ವಿಫಲರಾದರೆ ಆಗ ಎನ್ ಐಗೆ ಒಪ್ಪಿಸೋದು ಇನ್ನೊಂದು ಮಾತನಾಡ್ಬೋದು. ರಾಜ್ಯ ಪೊಲೀಸರು ತ್ವರಿತಗತಿಯಿಂದ ಕೆಲಸ ಮಾಡ್ತಿದ್ದಾರೆ. ಹಾಗೆ ನೋಡಿದರೆ ನೀವು ರಾಜ್ಯ ಪೊಲೀಸರ ವೈಫಲ್ಯವನ್ನು ಎಲ್ಲಿ ನೋಡ್ಬೋದು? ರಾಜ್ಯ ಪೊಲೀಸರ ವೈಫಲ್ಯ ಕಾಣೋದೆಲ್ಲಿ ಅಂದರೆ, ಇಷ್ಟು ಹಿಂಸಾಚಾರ ನಡೀತಿದ್ರು ಕೆಲವು ಕಡೆ ಪೊಲೀಸರು ಮೂಕ ಪ್ರೇಕ್ಷಕರಾಗಿದ್ದರು ಅನ್ನೋ ಆರೋಪ ಇದೆ. ವಾಹನಗಳಿಗೆ ಬೆಂಕಿ ಹಚ್ಚುವಾಗ, ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡುವಾಗ ಪೊಲೀಸರು ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಆ ರೀತಿ ಕ್ರಮ ಕೈಗೊಂಡಿಲ್ಲ ಅಂತ. ಇದು ಒಂದು ಭಾಗ. ಇನ್ನೊಂದೆಡೆ ಹರ್ಷ ಅನ್ನುವ ಈ ಯುವಕ, ಇಪ್ಪತ್ತೇಳು ವರ್ಷದ ಯುವಕ, ಅವನ ಮೇಲೆ ನಾಲ್ಕಾರು ಬಾರಿ ಹತ್ಯೆಯ ಯತ್ನ ನಡೆದಿತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಅವ್ರಿಗೆ ಹೇಳಿದ್ರಂತೆ, ಜಾಗರೂಕತೆಯಿಂದ ಇರಪ್ಪ ಅಂತ. ಆದರೆ ಆ ಒಂದು ಯೌವನದ ಉತ್ಸಾಹವೋ ಅಥವಾ ಸಾವೇ ಕಾದಿತ್ತು ಅವರಿಗೆ ಗೊತ್ತಿಲ್ಲ. ಆತ ಎಗ್ ರೈಸ್ ಏನೋ ತಿನ್ನೋದಕ್ಕೆ ಹೊರಗಡೆ ಹೋಗಿದ್ದಾನೆ, ಐವರು ಬಂದಿದ್ದಾರೆ, ಅಟ್ಯಾಕ್ ಮಾಡಿದ್ದಾರೆ, ಕೊಚ್ಚಿಬಿಟ್ಟಿದ್ದಾರೆ. ಸಾವು ಎಂತಹ ಭೀಕರ ನೋಡಿ. ಅವರ ಸಹೋದರಿಯರು ಕಣ್ಣೀರು ಹಾಕೋದನ್ನು ನೋಡೋಕ್ಕಾಗ್ತಿಲ್ಲ. ಅವರ ಅಪ್ಪ ಮೌನವಾಗಿ ರೋಧಿಸ್ತಿದ್ರು, ಅದನ್ನು ನೋಡೋಕ್ಕಾಗ್ತಿಲ್ಲ. ಆದರೆ ಈ ಘಟನೆಯನ್ನು ಕೂಡ ರಾಜಕೀಯಕ್ಕಾಗಿ ಬಳಸಿಕೊಳ್ಳುವ ಇದು ಯತ್ನ ಈಗಲೇ ಪ್ರ ಪರಂ ಪ್ರಾರಂಭ ಆಗಿದೆ ಅನ್ನೋದು ದುರದೃಷ್ಟಕರವಾದದ್ದು. ಈಗಾಗಲೇ ಆ ಯತ್ನವನ್ನು ಕೆಲವರು ಪ್ರಾರಂಭಿಸಿದ್ದಾರೆ. ಇದು ದುಃಖಕರವಾದ್ದು. ರಾಜಕೀಯ ಲಾಭದ ಲೆಕ್ಕಾಚಾರ ಈಗಲೇ ಪ್ರಾರಂಭ ಆಗಿದೆ. ಚುನಾವಣೆ ಬಂದ ತಕ್ಷಣ ಇಂತಹ ಒಂದು ಘಟನೆ ಈ ರಾಜ್ಯದಲ್ಲಿ ನಡೀತಾ ಇರೋದು ನಾವೆಲ್ಲ ನೋಡ್ತಾ ಬಂದಿದ್ದೇವೆ. ಇದು ಪ್ರಥಮ ಬಾರಿಯೂ ಅಲ್ಲ, ಇದು ಕೊನೆಯ ಬಾರಿಯೂ. ಎಲ್ಲಿಯವರೆಗೆ ಹಿಂಸೆ ಈ ದೇಶದಲ್ಲಿ ವಿಜೃಂಭಿಸ್ತಾ ಹೋಗುತ್ತೋ ಅಲ್ಲಿಯವರೆಗೆ ಇದೆಲ್ಲ ನಡೀತಾನೆ ಹೋಗುತ್ತೆ. ನಾವು ನಮ್ಮ ಯುವಕರಿಗೆ ಹೇಳಬೇಕಾಗಿದೆ, ನಿನಗೆ ಬದುಕು ಮುಖ್ಯ, ಧರ್ಮ ನಂತರ. ನಮ್ಮೆಲ್ಲರಿಗೆ ಎಲ್ಲದಕ್ಕಿಂತ ಮುಖ್ಯವಾದದ್ದು ಬದುಕು, ಮನುಷ್ಯತ್ವ, ಮಾನವೀಯತೆ. ಇದನ್ನು ಕೇವಲ ಹಿಂದೂ ಯುವಕರಿಗೆ ಅಂತ ನಾನು ಹೇಳ್ತಾ ಇಲ್ಲ, ಮುಸ್ಲಿಂ ಯುವಕರಿಗೆ, ಮುಸ್ಲಿಂ ಕಟ್ಟರ್ಪಂಥೀಯರಿಗೂ ಹೇಳ್ತಾ ಇದ್ದೇನೆ. ನಮ್ಮಲ್ಲಿ ಸಹಯೋಗ ಇಲ್ಲದಿದ್ದರೆ, ನಮ್ಮಲ್ಲಿ ಪ್ರೀತಿ ಇಲ್ಲದಿದ್ದರೆ ಆ ಸಮಾಜ ಉಳಿಯೋದಿಲ್ಲ, ಉಳಿಯೋಕ್ಕೆ ಸಾಧ್ಯನೂ ಇಲ್ಲ. ಅದರ ಜೊತೆಗೆ ನಾವು ಹೇಳಬೇಕಾದ್ದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧರು, ಜೈನರು ಎಲ್ಲರೂ ಒಗ್ಗಟ್ಟಾಗಿದ್ದರೆ ಮಾತ್ರ ಈ ದೇಶ ಉಳಿಯುತ್ತೆ ಅನ್ನುವ ಮೆಸೇಜನ್ನು, ಸಂದೇಶವನ್ನು ನಾವು ಕೊಡಬೇಕಾಗಿದೆ. ಈ ಕೆಲಸವನ್ನು ಮಾಧ್ಯಮ ಮಾಡಬೇಕಾಗಿತ್ತು, ಈ ಮಾಧ್ಯಮ ಅದನ್ನು ಮಾಡ್ತಾ ಇಲ್ಲ. ಅವರು ಪ್ರತಿಯೊಂದನ್ನು ವಿಜೃಂಭಿಸ್ತಾ ಇದ್ದಾರೆ. ಆ ಒಂದು ಹರ್ಷ ಅನ್ನುವ ಯುವಕನ ಪಾರ್ಥಿವ ಶರೀರ ಮೆರವಣಿಗೆಯಲ್ಲಿ ಹೋಗುವ ಸಂದರ್ಭದಲ್ಲಿ ನಮ್ಮ ಕೆಲವು ಆ್ಯಂಕರ್ಗಳು ಮಾತನಾಡುವುದು ಹೇಗಿತ್ತು ಅಂದರೆ, ಉರಿಯುತ್ತಿರುವ ಬೆಂಕಿಗೆ ತುಪ್ಪ ಸುರಿಯುವ ಹಾಗಿತ್ತು. ಇವರು ಕೂಡ ಯಾವುದೋ ಹಿಂದೂ ಸಂಘಟನೆಯ ಕಾರ್ಯಕರ್ತರಂತೆ ವರ್ತಿಸ್ತಾ ಇದ್ದರು, ಅದೇ ರೀತಿ ಮಾತನಾಡ್ತಾ ಇದ್ದರು, ಪ್ರಚೋದಿಸ್ತಾ ಇದ್ದರು. ಅದು ಪರಿಸ್ಥಿತಿಯನ್ನು ಇನ್ನಷ್ಟು ಬಿಗಡಾಯಿಸ್ತೆ ಅನ್ನುವ ಅರಿವು ಮಾಧ್ಯಮಗಳಲ್ಲಿ ಅದನ್ನು ಕಂಡು ಬರಲೇ ಇಲ್ಲ. ಮಾಧ್ಯಮ ಜೋಡಿಸುವ ಕೆಲಸವನ್ನು ಮಾಡಬೇಕೇ ಹೊರತು ಒಡೆಯುವ ಕೆಲಸ ಅಲ್ಲ. ಈಗಾಗಲೇ ಹರ್ಷನ ಕುಟುಂಬದವರು ಅನುಭವಿಸ್ತಿರುವ ನೋವು ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳಬೇಕು. ಅದರಂತೆ ಬೇರೆಯವರ ಇನ್ನು ಕುಟುಂಬದಲ್ಲಿ ಇಂಥ ಸ್ಥಿತಿ ಬರದಿರಲಿ ಅನ್ನುವ ಅರಿವು ನಮಗಿರಬೇಕು. ಅದೇ ರೀತಿ ತನಗೆ ಬದುಕುವುದಕ್ಕಾಗಿ ಒಂದೇ ಒಂದು ಮೋಟರ್ ಸೈಕಲ್ ಇಟ್ಕೊಂಡಂಥ, ವಾಹನ ಇಟ್ಕೊಂಡಂಥ ಮುಸ್ಲಿಂ ವಾಹನವನ್ನು ಕಳೆದುಕೊಂಡು ಕಣ್ಣೀರಾಗ್ತಿದ್ನಲ್ಲ, ಅವನ ಪರಿಸ್ಥಿತಿ ಏನು? ಯಾವನೋ ಅವನ ಕಮ್ಯುನಿಟಿ ಯಾರೋ ಹತ್ಯೆ ಮಾಡಿದ್ದಾರೆ ಅನ್ನೋದಕ್ಕೆ ನೀವು ಅವರಿಗೆಲ್ಲರಿಗೂ ಶಿಕ್ಷೆ ಕೊಡ್ತೀರಾ?
ಅವರ ಮನೆಗಳ ಮೇಲೆ ಕಲ್ಲು ಹೊಡಿತೀರಾ? ಅವರ ಮನೆಗಳಿಗೆ ಬೆಂಕಿ ಹಚ್ತೀರಾ? ಮುಗಿದ್ರು ತಮ್ಮಷ್ಟಕ್ಕೆ ತಾವು ಬದುಕ್ತಾ ಇರುವವರು, ಯಾವುದೋ ಸೈಕಲ್ ಅಂಗಡಿಯಲ್ಲೋ ಮೋಟರ್ ಸೈಕಲ್ ಅಂಗಡಿಯಲ್ಲೋ ಕೆಲಸ ಮಾಡ್ತಿರುವವರು, ರಸ್ತೆ ಅಂಚಿಗೆ ಏನನ್ನೋ ಮಾರಾಟ ಮಾಡಿ ಬದುಕ್ತಾ ಇರುವವರು, ಅಂಥವ್ರನ್ನ ಟಾರ್ಗೆಟ್ ಮಾಡೋದು ಮತ್ತು ಅದನ್ನು ತಪ್ಪು ಅಂತ ಮಾಧ್ಯಮ ಕೂಡ ಹೇಳ್ತಾ ಇಲ್ಲ, ಆ ಖಂಡಿಸುವ ಕೆಲಸ ಕೂಡ ನಡೀತಾ ಇಲ್ಲ. ಈಶ್ವರಪ್ಪನವರ ಮೆರವಣಿಗೆ ಕೂಡ ಹಾಗೆ ಇತ್ತು. ತಾವೊಬ್ಬ ಮಹಾನ್ ನಾಯಕರ ಹಾಗೆ ವಿಜೃಂಭಿಸ್ತಾ ಹೋಗ್ತಾ ಇದ್ದರು ಅವರು. ಹಾಗೆ ನೋಡಿದರೆ ಗೃಹ ಸಚಿವರು ಬ್ಯಾಲೆನ್ಸ್ ಆದ ಹೇಳಿಕೆಯನ್ನು ಬೆಳಗ್ಗೆ ಕೊಟ್ಟಿದ್ದಾರೆ. ನಾನು ಯಾರಿದೆ, ಇದಕ್ಕೆ ಯಾವ ಸಂಬಂಧ ಇದೆ ಅಂತ ಹೇಳಲಾರೆ, ತನಿಖೆ ನಡೀತಾ ಇದೆ, ಅದು ಸರಿಯಾದ ಸ್ಟ್ಯಾಂಡ್. ಈ ಸಂದರ್ಭದಲ್ಲಿ ಒಂದು ಸರ್ಕಾರ, ಒಬ್ಬ ಸಚಿವರು ಏನು ಮಾಡಬೇಕು ಅಂತ ಅರಿವಿಲ್ಲದಿದ್ದರೆ ಅವರು ಸಚಿವರಾಗದಿರುವುದಕ್ಕೂ ನಾಲಾಯಕಾಗ್ತಿದ್ದಾರೆ. ನನಗೆ ಈ ಈಶ್ವರಪ್ಪನವರ ಹೇಳಿಕೆ, ಶೋಭಾ ಕರಂದ್ಲಾಜೆಯ ಪತ್ರ, ಇದನ್ನೆಲ್ಲ ಗಮನಿಸಿದಾಗ ಇದು ಯಾವುದೋ ಒಂದು ಬಿಗ್ಗರಾದ ಷಡ್ಯಂತ್ರದ ಭಾಗ ಅನಿಸುತ್ತೆ. ಅಂದರೆ ಈ ಪ್ರಕರಣವನ್ನು ಬಳಸಿಕೊಂಡು ಆದಷ್ಟು ಮುಖ್ಯಮಂತ್ರಿಗಳನ್ನು ಅಸ್ಥಿರಗೊಳಿಸುವ ಕೆಲಸ ಇಲ್ಲಿ ನಡೀತಿದೆಯಾ ಅಂತ. ಯಾಕಂದರೆ ಈಗಾಗಲೇ ಭಾರತೀಯ ಜನತಾ ಪಕ್ಷದ ನಾಯಕತ್ವಕ್ಕೆ ಭರವಸೆ, ಮುಖ್ಯಮಂತ್ರಿಗಳ ಮೇಲಿನ ಭರವಸೆ ಕಡಿಮೆಯಾಗಿದೆ, ಉಳಿದಿಲ್ಲ. ಹಿಜಾಬ್ ಪ್ರಕರಣವನ್ನೇ ಇವರು ಸರಿಯಾಗಿ ಹ್ಯಾಂಡಲ್ ಮಾಡಿಲ್ಲ ಅನ್ನುವ ಮಾತನ್ನು ಬಿ ಜೆ ಪಿ ವರಿಷ್ಠರು ಈಗಾಗಲೇ ಹೇಳೋದು ಪ್ರಾರಂಭ ಮಾಡಿದ್ದಾರೆ. ಇದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ವಿವರಿಸ್ತೀನಿ. ಅದರ ಮುಂದುವರಿದ ಭಾಗವಾಗಿ ಈ ಘಟನೆ ಒಂದು ಭಾಗ. ಈ ಘಟನೆಯನ್ನು ರಾಜಕೀಯವಾಗಿ ಬಳಸಿಕೊಂಡು ಬೊಮ್ಮಾಯಿಯವರನ್ನು ದುರ್ಬಲಗೊಳಿಸುವ, ಸಾಧ್ಯವಾದರೆ ಅವರನ್ನು ಪದಚ್ಯುತಗೊಳಿಸುವ ಒಂದು ಯತ್ನ ಕೂಡ ಇಲ್ಲಿ ನಡೀತಿದೆ ಅಂತ ನನಗೆ ಅನಿಸುತ್ತೆ. ಇದ್ರ ಬಗ್ಗೆ ಕೂಡ ಆಲೋಚನೆ ಮಾಡಬೇಕಾಗಿದೆ. ಅದಕ್ಕಿಂತ ಮುಖ್ಯವಾಗಿ ನಾನು ನನ್ನ ರಾಜ್ಯದ ಜನರಿಗೆ, ಶಿವಮೊಗ್ಗದ ಜನರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಬದುಕು ದೊಡ್ಡದು ಕಣ್ರಿ, ಧರ್ಮ ದೊಡ್ಡದಲ್ಲ ಕಣ್ರಿ. ಧರ್ಮ ನಾವು ಬದುಕುವ ವಿಧಾನ, ಧರ್ಮ ಇರುವುದು ಬದುಕುವುದಕ್ಕಾಗಿ. ಆದರೆ ಬದುಕೇ ಒಂದು ಧರ್ಮ ಅನ್ನುವುದನ್ನು ನಾವು ಅರ್ಥ ಮಾಡ್ಕೋಬೇಕು. ಪರಸ್ಪರ ಬಡಿದಾಡ್ತಾ, ಪರಸ್ಪರ ಹೊಡೆದಾಡ್ತಾ, ಪರಸ್ಪರ ರಕ್ತ ಚೆಲ್ಲುತ್ತಾ ಹೋದರೆ ಅದಕ್ಕೆ ಅಂತ್ಯ ಅನ್ನೋದಿರಲ್ಲ. ಅಥವಾ ಹತ್ಯೆಯ ಮೂಲಕ ಯಾವುದೇ ಸಿದ್ಧಾಂತವನ್ನು ಮುಗಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಯಾವುದೇ ಸಿದ್ಧಾಂತ ಆಗಲಿ.
ಹಾಗೆಯೇ ಒಂದು ಹತ್ಯೆಯ ಮೂಲಕ ಒಂದು ಧರ್ಮವನ್ನು ಮುಗಿಸೋದು ಕೂಡ ಸಾಧ್ಯ ಆಗಲ್ಲ. ಧರ್ಮ ಅನ್ನೋದು ಅದಕ್ಕೆಲ್ಲ ಮೀರಿದ್ದು, ಬದುಕು ಧರ್ಮವನ್ನು ಮೀರಿದ್ದು. ಈ ಅರಿವು ಎಲ್ಲರಲ್ಲೂ ಬರಲಿ. ನಾವೆಲ್ಲ ಪ್ರಾರ್ಥನೆ ಮಾಡುವುದು ಅಂದರೆ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬನ್ನಿ, ದಯವಿಟ್ಟು ಕೋಮು ಜಗಳ ಬೇಡ, ಅದು ಈ ದೇಶವನ್ನು ನಾಶಪಡಿಸುತ್ತೆ, ಈ ದೇಶದ ಜನರ ಬದುಕನ್ನು ನಾಶಪಡಿಸುತ್ತೆ. ಮತ್ತೆ ನಾವು ಇದೇ ಸ್ಥಿತಿಗೆ ಬರೋದಕ್ಕೆ ಹಲವು ವರ್ಷಗಳು ಬೇಕಾಗ್ತವೆ. ಶಿವಮೊಗ್ಗದ ಜನ, ರಾಜ್ಯದ ಜನ ಇದನ್ನು ಅರ್ಥ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.